ನನ್ನ ಬುತ್ತಿ ಯಾಕೆ ಚೆಲ್ಲಿದಿಲೇ ನೀನ? ಅಯ್ಯಯ್ಯಯ್ಯ, ನಾವು ಬಿದ್ದಿವೆ. ಅಯ್ಯೋ, ಇವತ್ತು ಎಲ್ಲಿ ಹೊಂಟನೆ ಇವ, ಹಿಡ್ಕೊರ್ಲೆ. ಏ ಜಯಕ್ಕ, ನಾನು ಹಿಡ್ಕೊರ, ನಾ ಹೊಂಟನೆ ಮುಂದೆ ತೇಲ್ ಹೊಂಟನಿ. ಏ ಹಿಡ್ಕೊರ, ನನ್ನ ಗಟ್ಟೆಗೆ ಹಿಡ್ಕೊರ. ಏ ನಾನು ಜಗ್ಗಾತಿಯಲ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಆತ್ ತಗೋರ್ವ, ಬಡ ಬಡ ಒಕ್ಕೋರಿ, ಕುಂದಿರ್ತೇನೆ ನಾನು. ಮತ್ತೇನ್ ಮಾಡ್ಲಿ, ನಾ ನಿಮ್ಮ ಆಗು ಮಠ ಕುಂದಿರ್ತೀನಿ, ನಿಮ್ಮ ಆದ್ಮೇಲೆ ಒಕ್ಕೊಂಡು ಹೋಕೇನಂತ. ನಿನ್ ಯಾರ ಬಂದಿದ್ರಲ್ಲ ಜಯಕ್ಕ ನಿಮ್ಮ ಮನಿಗೆ? ನಮ್ಮ ಅಕ್ಕನ ಮಗ ಬಂದಿದ್ದ ಗಿರ್ಜವ, ಮಾವಿನ ಹಣ್ಣು ತಗೊಂಬಂದಿದ್ದ. ಅವ್ರದ್ದು ತ್ವಾಟ ಐತ್ವಾ, ಅದಕ್ಕೆ ಅಡವಿ ಹಾಕಿದ್ಲಂತ ನಮ್ಮ ಅಕ್ಕ ಮಾವಿನ ಹಣ್ಣಿಂದ. ನೀನೇ ತೆಗದ್ಲಂತ ಕೊಟ್ ಕಳ್ಸಿದ್ಲ ನನಗೂ. ಜೋರೈತ್ವಾ ಹಂಗಾರ ಮಾವಿನ ಹಣ್ಣಿನ ಸುಗ್ಗಿ? ಜೋರನ್ನಕೇನ್ ಬಿಡ, ಬ್ಯಾಡ ನಾನು ನಮ್ಮ ಅಕ್ಕಗ. ಬ್ಯಾಡ್ ಬಿಡ, ಕೈಲೆ ಪ್ಯಾಟ್ಯಾಗ ತಗೋತಾನಿ ಒಂದ್ ಎರಡು ಡಜನ್ ಅಂತನ್ನಿ. ಆದ್ರೂ ಆಕಿ ಈ ತ್ವಾಟ ಇರಕ್ಕಾಗ್ಲಿ ಮಾರಾಕ್ ತಗೊಂಡ್ ತಿಂತೀಯನ ಅಂತ ಹೇಳಿ ಕೊಟ್ ಕಳ್ಸಾಳ ಒಂದಷ್ಟು ಹಣ್ಣು. ಈ ಕೊಟ್ ಕಳ್ಸ್ಬಾಳ್ ಬಿಡು, ಮತ್ತ ಅಕ್ಕ ಅಂತ ತಂಗಿ ಅಂತ ಅಟ್ಟು ಕೊಡ್ಲಿಲ್ಲ ಅಂದ್ರೆ ಹೆಂಗ? ಚಲೋ ಬಿಡು, ನಿಮ್ಮ ಅಕ್ಕ ಎಲ್ಲಾ ಕೊಟ್ ಕಳಿಸ್ತಾಳ. ಕೊಟ್ ಕಳ್ಸ್ತತ್ವಾ ನಮ್ಮ ಅಕ್ಕ ಪಾಪ, ಕಾಳು ಕಡಿ ಮಾವಿನ ಹಣ್ಣು ಎಲ್ಲಾ ಕೊಟ್ ಕಳಿಸ್ತತ್ವಾ. ಶೀಕರ್ಣಿ ಮಾಡಿ ಉಂಡಿರ್ಬೇಕಂಗಾರ ಈಗ ಮಾವಿನ ಹಣ್ಣಂತ್ರು ಬಂದ ಬಿಟ್ಟಾವ ಮನಿಗೆ. ಬರೋಬ್ಬರಿ ಶೀಕರ್ಣಿ ಹೊಡೆದ್ರ ನಂಗಾರ. ಇಲ್ ಬಿಡಾಗಿರ್ಜವ, ನಿನ್ನೆರ ತಂದಾನು ನಮ್ಮ ಅಕ್ಕನ ಮಗ, ಎಲ್ಲಿ ಇನ್ನ ಮಾಡಿಲ್ಲ, ಇವತ್ ಮಾಡ್ಬೇಕನ್ಯ. ಮತ್ ಇವು ಒಗ್ಯಾನೊಂದಿದ್ವಲ್ಲ, ಅದಕ್ಕೆ ಎಲ್ಲಾ ಹಾರೆ ಮುಗಿಸೆ ರಾತ್ರಿಗೆ ಊಟಕ್ಕೆ ಮಾಡಿದ್ರಾತಂತ ಹೇಳಿ ಸುಮ್ನ ಆದ್ನಿ ನಾನು. ನೋಡ್ತಾನಿ, ಇವತ್ ಮಾಡಿರ ಮಾಡ್ತಾನೆ, ಇಲ್ಲ ಅಂದ್ರೆ ನಾಳೆ ಮುಂಜಾನೆಗ ಮಾಡ್ತಾನಂತ. ಇತ್ತಾ ಕುಂದರ್ತನ್ ತಡಿವ, ಅಲ್ಲಿ ಯಾಕ ನೀರ್ ಸಿಡ್ದಂಗ ಆಗಾಕತ್ತು ನನಗ. ಗಿರ್ಜವ ಒಕ್ಕೋ ನೀನು, ನಾ ಇತ್ತಾ ಕುಂದರ್ತಾನಂತ, ನಿಮ್ಮ ಇಬ್ರು ಆಗಿಂದ ಅಲ್ಲಿ ಒಗಿತೇನಂತ. ಹ್ಞೂ ಹ್ಞೂ ಎಲ್ಲಾರ ಕುಂದ್ರ, ಅಲ್ಲೇ ನೀರಾಗ ತೋರ್ಸ್ಕೋಬೇಕಿಲ್ಲ. ನಮ್ಮ ಆಗುಮಟ ನೆನಿತಿದ್ದು ನೀನು, ನಮ್ಮ ಆಗಿಂದ ಬಡ ಬಡ ಒಕ್ಕೋತಿದ್ದಿ. ಅಷ್ಟ ಮಾಡ್ಲಿ ಹಂಗಾರ ತಡಿವ, ತೋಸೆ ಬಿಡ್ತಾನಿ, ತೋಸಿಟ್ರ ನೆನಿತಾವು, ಆಮೇಲೆ ಲಘು ಲಘು ಅಕ್ಕವು. ಅದು ಅನ್ವಾ ಕಲ್ಲವ ಗಿರ್ಜವ. ಯಾವೇ ಕೇಕಿ ಅದು ಅನ್ನ ಅಂತ ಬಂದಾಳು, ನಾ ಪಾಳೆ ಹಚ್ಕೊಂಡ್ ಕುಂತನಿಲ್ಲೇ. ಈಗೇನ ಅದಕ್ಕ ಅನ್ಕೊಂಡ್ಯಾನ ದಣಿ ಎಲ್ಲೇ ಕೇಳೇನಲ್ಲ ಅಂತೇಳಿ ಈ ಬಿಡಾಡಿ ಬಂದಾಳಿಲ್ಲಿ. ಅದು ಅನ್ನ ಅಂತೇಳಿ ನಾನು ಪಾಳೆ ಕಚ್ಕೊಂಡ್ ಕುಂತನಿಲ್ಲೇ. ಹೇಳೇನ ನಂದೈತಿ ಪಾಳೆ ಅಂತ? ನಾ ಯಾಕೆ ಹೇಳಿ, ನನ್ ಕೂಡ ಮಾತಾಡ್ತಾಳನ ಬಿಡಾಡಿ ಜಗಳ ಮಾಡ್ಯಾಳಲ್ಲ ಮಣ್ಣ್ಯರ, ನಾ ಯಾಕೆ ಮಾತಾಡ್ಸಕ್ ಹೋಗ್ಲಿಕ್ಕಿನ? ಆಕಾಗೆ ಬಂದು ಮಾತಾಡ್ಸ್ಲಿ, ನಾನಾಗೆ ಯಾಕೆ ಮಾತಾಡ್ಸ್ಲಿ? ಇಲ್ಲ ಬ್ಯಾಡ, ಅವರೇ ಹೇಳ್ತಾರ, ಅವ್ರದಾಗಿಂದ ಪಾಳೆ ಹೆಂಗಿದ್ರು ನಾ ಹೇಳ್ಕುಂತಾನೆ ಇಲ್ಲ, ಅವರೇ ಹೇಳ್ತಾರ ನಾ ಅದನ್ನಂತ ಹೇಳಿ. ಅಯ್ಯಯ್ಯ, ಬರುದ ಈಗ ಬಂದೇವ ಜಲ್ಜವ ನಾವು, ನೀನು ಭೇಟಿ ಆಗ್ಲಿಲ್ಲನ ಅಲ್ಲಿ? ನೀ ಅತ್ತಾಗ ಹೋಗಿ ನಾವ್ ಇತ್ತಾಗ ಬಂದೇವಿ, ಇಟ್ಲಾಗು ಅದು ಅನ್ನೋದ್ ಬಂದಿಯಲ್ಲ. ಇನ್ನ ನಾ ಒಗ್ಯಾಕತ್ತಂದ ಒಂದ್ ಸೀರೆ ಒಗದನಿ ಈಗ, ನೀ ಏನ ಅದು ಅಂತ ಬಂದಿಯಲ್ಲ, ಇನ್ನ ಒಗ್ಯಾಕತ್ತೇವ ಬಾ. ಅಯ್ಯೋ, ನಾವಲ್ಲಿ ಇನ್ನೂ ಒಗ್ಯಾತಿರಿ? ಅಯ್ಯೋ, ಎಷ್ಟೋ ತೆಗಿತೀರಿ ಇವ ಇನ್ನ ಗಿರ್ಜವ ನೀ ಒಗ್ಯಾತಿ, ನಿನ್ನೂ ಆದ್ಮೇಲೆ ಕಲ್ಲವ್ವ, ಕಲ್ಲವ್ವ ಆದ್ಮೇಲೆ ನಾನು ಹಂಗಾರೀಗ. ಅಲ್ಲ ಇವ ಆಗ ಬಂದಿರಿ, ಇನ್ನೂ ಆಗಿಲ್ಲ, ಎಷ್ಟೊತ್ತಾತಿವ ನೀವು ಬಂದು? ನಾನು ಮನಿಗೆ ಹೋಗಿ ಬುಟ್ಟಿ ಇಟ್ಟು ರೊಟ್ಟಿ ತಿಂದು ಅರ್ಬಿ ಗೂಡ ಹಾಕೊಂಡು ತಗೊಂಡು ಬನ್ನಿ, ಇಷ್ಟೊತ್ತಾದ್ರೂ ಇನ್ನೂ ಆಗಿಲ್ಲ, ಅದ ಹೆಂಗ್ ಅರ್ಬಿ ಹೋಗಿತೀರಿ ಇವ ನೀವು? ನಾನು ನಿಮ್ಮಿಬ್ರು ಆಗಿರ್ತಾ ಬಿಡು ಹಂಗಾರ, ಲಗುನ ಹೋಗಿ ಒಕ್ಕೊಂಬಂದ್ರ ಆತಂತೇಳಿ ಬನ್ನಿವ. ನೀವು ನೋಡಿರ ಇನ್ನ ಆಕಿನ್ನ ಒಂದು ಸೀರೆ ಒಗದ್ಲಂತ ಈಗ, ಈಕಿ ನೋಡಿರಿ ಇನ್ನ ತೋರ್ಸ್ಕೊಂಡ ಕುಂತಾಳು, ಅದ್ ಯಾವಾಗ ಹೋಗಿತ್ರಿ ಇವ? ಲಘು ಲಘು ಹೋಗಿರಿ, ಅದ್ರಾಗ ಒಂದಿಟ್ಟು ದೌಡ್ ದೌಡ್ ಹೋಗಿರಿ ಇವ, ನಾವು ಒಕ್ಕೋಬೇಕ್ ಮತ್ತ, ಲಘು ಲಘು ಹೋಗಿರಿ, ನಿಮ್ಮಿಬ್ರು ಆದ್ಮೇಲೆ ನಾವು ಒಕ್ಕೋತಾನಂತ. ಅಯ್ಯಯ್ಯ, ಒಗಿತೆ ಬಾರ, ಅಲ್ಲ ಬರುದ ಈಗ ಬಂದಿ, ಅದ್ಯಾಕ ಹಂಗ ದೌಡ್ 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 ಅಂತ ನಿಂತಿ, ಹಿಂದ ಏನಾರ ಬೆನ್ ಹತ್ತೈತನ?
ಅದ ಅಂತನ್ವ ನಾನು ಬರುದ ಈಗ ಬಂದಿ ಬುಟ್ಟಿ ಹೊತ್ಕೊಂಡು ಏನ್ ಬಂದ್ಬಿಟ್ಲೆ ಕಲ್ಲ ಬಿಡ್ಬೇಕ ನಿನಗ? ತಡಿ ತಡಿ ಒಕ್ಕೋ ಅಂತೆ. ನಮ್ಮಿಬ್ರು ಆದ್ಮೇಲೆ ಜಯಕ್ ಒಕ್ಕೋತಾಳ, ಆಕಿದಾದ್ಮೇಲೆ ನೀ ಒಕ್ಕೋ. ಹೌದ, ನಾವಿಬ್ರು ಬಂದ್ಮೇಲೆ ಜಯಕ್ ಬಂದಾಳ, ಆಕಿ ಒಕ್ಕೊಂಡ್ಮೇಲೆ ನೀ ಒಕ್ಕೋದ್ ನೋಡ್ ಜಲ್ಜವ. ಅಯ್ಯಯ್ಯ, ಯಾಕ ಕಲ್ಲವ ಗಿರ್ಜವ, ನಾ ಹೇಳಿಲ್ಲ ನಿಮ್ದು ಆದ್ಬಿಟ್ಲೆ ನಾ ಬರ್ತೇನಂತೇಳಿ, ಮತ್ ನಡ್ಕೋಬೇಕಿನ್ ಸೇರ್ಸಾಕತ್ತಿರಲ್ ನೀವು? ಅಯ್ಯ, ನಾವೆಲ್ಲ ನಡಕ್ ಸೇರ್ತೀವಿ ಅಲ್ಲ, ನಾವಿಲ್ಲಿ ಬಂದ ಮೇಲೆ ಆಕಿ ಬಂದಾಳ ಮತ್ತೆ ಬುಟ್ಟಿ ತಗೊಂಡ್ ಮೊದ್ಲು, ನಿನ್ಕಿಂತ ಮೊದ್ಲು ಆಕಿ ಬಂದಾಳ ಮತ್ತೆ ಆಕಿ ಒಕ್ಕೋದ್ ಬ್ಯಾಡನ, ಅದಕ್ಕೆ ಹೇಳಾಕತ್ತಿದ್ದು. ಆಕಿ ಬಂದ ಇಲ್ಲಿ ಬಂದ ಪಾಳೆ ಹಚ್ಚಾಳಕಿ, ಅದಕ್ಕೆ ನಮ್ಮಿಬ್ಬರದಾದ್ಮೇಲೆ ಆಕಿ ಒಕ್ಕೋತಾಳು, ಆಕಿದಾದ್ಮೇಲೆ ನೀವು ಒಕ್ಕೋ, ಕರೆಕ್ಟ್ ಆಯ್ತಲ್ಲ? ಹಾ, ಹಂಗ ಹಂಗ ಹೇಳಕಲ್ಲವ ಆಕಿಗೆ. ನಾಟಕ ನೋಡಕಿದು ಈಗ ಬುಟ್ಟಿ ತಗೊಂಡು ಅಳ್ಳಾಡ್ಸ್ಕೊಂತ ಬಂದಾಳು, ಬಂದ್ಗುಟ್ಲೆ ಪಾಳೆನ ಬಿಡ್ಬೇಕನ ಈಕಿಗೆ ಬಿಡಾಡಿಗೆ. ಸರಿ ನಾವು ಒಕ್ಕೋತನಂತ ಬಂದಾಳು. ಇಲ್ಲಿ ನಾವೇನ್ ಚಂದಕ್ ಬಂದೇವನ, ಏನಾರ ಕುಣಿಯಾಕತ್ತ ನೋಡಾಕ್ ಬಂದೇವೆ? ನಾವು ಅರ್ಬಿ ಒಕ್ಕಾಕ ಬಂದೇವಿ. ಮೊದ್ಲು ಬಂದ್ ಪಾಳೆ ಹಚ್ಚವಿಲೆ ಓಡ್ ಬಂದಾಳ, ಈಗ ಪಾಳೆ ಬಿಡ್ಬೇಕಂತಿಕಿ. ಬಿಡ್ತಾನ ಬಿಡ್ತಾನ ಈಕಿಗೆ ಪಾಳೆ ಹಡಿಬಿಟ್ಟಿಗೆ ಬಿಟ್ಟ ಬಿಡ್ತಾನ ಈಕಿನಿ. ಬೇಕಂತ ಬೇಕಂತ ನಾನು ಹಗರ್ಕ ಒಕ್ಕೊಂತ ನಿಂದಿರ್ತಾನೆ. ಒಂದ್ ಅಂಗಿನ ಒಂದ್ ತಾಸಾದ್ರೂ ಒಕ್ಕೊಂತ ನಿಂದಿರ್ತಾನ ನೋಡು. ಹಂಗ ನೀರ್ ಹಾಕೋದು ತಿಕ್ಕುದು, ನೀರ್ ಹಾಕೋದು ತಿಕ್ಕುದು ಮಾಡ್ಕೊಂತ ಕುಂದಿರ್ತಾನೆ. ಕುಂದರ್ಲಿಕ್ಕೆ ಬಿಡಾಡಿ ಈಕಿನ ಚನ್ನೆ ಮಠ ಇವತ್ತು ಇಲ್ಲಿ ಕೆರ್ಯಾಗ ಕುಂದಿರ್ತಾನೆ, ಈಕಿನ ಪಾಳೆನ ಬಿಡುದಿಲ್ಲ ಈಕಿಗೆ. ಏನ್ ಕರೆಕ್ಟ್ ಐತೆ ಕಲವ? ಅಲ್ಲ, ನೀವಿಬ್ರು ಬರೋ ಮುಂದೆ ನಾ ಹೇಳಿದ್ದಿಲ್ಲನ ನಿಮಗ, ನಿಮ್ ಹಿಂದ ನಾ ಬರ್ತಾನವ ಅಂತೇಳಿ ಆಗ ಪಾಳೆ ಕಚ್ಚೇನಿ, ಮತ್ತೇನಿದ್ ನಿಮ್ ನಡಕ? ಆಕಿದಾಗಿಂದ ಒಕ್ಕೋ ಈಕಿದಾಗಿಂದ ಒಕ್ಕೋ ಅದೆಲ್ಲ ಆಗುದಿಲ್ವಾ? ನಿಮ್ಮಿಬ್ರು ಆದ್ಮೇಲೆ ನಾನ ಒಕ್ಕೊಳಕಿ. ಯಾವಕಿದರ ಹಿಂದ ಪಾಳೆ ಹಚ್ಕೊಂಡ್ ಕುಂದ್ರಾಕ ನನಗ ಟೇಮ್ ಇಲ್ವಾ? ಮನ್ಯಾಗ ರಗಡ್ ಹಾರಿ ಹೊಟ್ಟೆವು, ನನಗಂತೂ ಆಗುದಿಲ್ವಾ ಯಾವಿಕದರ ಹಿಂದಿಂದ ಕಾಕೊಂತ ಕುಂದ್ರಾಕ. ನೀವಿಬ್ರು ಒಕ್ಕೋರಿ ಬಡ ಬಡ, ನಿಮ್ ಹಿಂದ ನಾನ ಒಕ್ಕೊಳಕಿ. ಎಲ್ಲಿ ಕಾಯಕ್ ಹೋಗ್ಲೇವ ಎಲ್ಲವೂ ಒಕ್ಕೊಳ್ಳು ಮಟ. ಯಾವಿಕೆದಾಳ ಏನ ಆಕಿ ಹಿಂದಿಂದ ಪಾಳೆ ಹಚ್ಕೊಂಡ್ ಕುಂದ್ರಲಿ ನಾನು, ನನಗಾಗುದಿಲ್ವಾ? ನಾ ಮೊದ್ಲು ಪಾಳೆ ಹೇಳೇನಿ, ನಾನು ಒಕ್ಕೊಳಕೆ ಅರ್ಬಿನ. ನನ್ನ ಅರಿವಾದ್ಮೇಲೆ ಯಾವರ ಒಕ್ಕವಲು ಏನಾರ ಮಾಡ್ವಲು ನಾಯಿಗಳು. ಯಾವೇಕ್ಲೆ ನಾಯಿ? ಯಾವೇಕ್ ನಾಯಿ? ನೀ ನಾಯಿ, ನಿಮ್ಮ ಅತ್ತಿ ನಾಯಿ, ನಿನ್ನ ಸೊಸಿ ನಾಯಿ, ನಿಮ್ಮ ವಂಶನ ನಾಯಿ, ಹುಚ್ಚ ನಾಯಿ, ಬೊಗಳು ನಾಯಿ, ಕಜ್ಜಿ ನಾಯಿ, ನಿಮ್ಮದ ನೀವು ನಾಯಿಗಳ. ಯಾಕ ಹೆಂಗೈತ್ ಮೈಯಾಗ? ಯಾಕಲೇ ಬಿಡಾಡಿ? ನಮ್ಮ ವಂಶಕ್ಕೆ ನಾಯಿ ವಂಶ ಅಂತಿ, ನಿಂಬುದು ನಾಯಿ ವಂಶ, ಹಂದಿ ವಂಶ, ಕತ್ತಿ ವಂಶ ನಿಂಬುದದ. ನೀನು ನಾಯಿ, ನಿಮ್ಮ ಅತ್ತಿ ನಾಯಿ, ನಿನ್ನ ಸೊಸಿ ನಾಯಿ, ನಿಮ್ಮ ವಂಶ ಪೂರ್ತಿ ಎಲ್ಲ ನಾಯಿಗಳು. ನನಗೆ ಯಾಕಂತಿಲೇ ಬಿಡಾಡಿ? ನಿನಗೆ ನಂದಿದ್ನಿ ನಾನು? ಏನ್ ಅಂದಿದ್ನೆ? ಇಲ್ಲೇ ಕುತ್ಕೊಂಡು ಕೇಳಿಸ್ಕೊಕತ್ತನ್ ನಾನು. ಯಾ ನಾಯಿಗಳು ಒಕ್ಕೊಂಡ ಮೇಲೆ ನಾ ಯಾಕೆ ಒಕ್ಕೊಲ್ಲಂತಿ? ಮತ್ತೆ ನಾಯಿ ಅಂತಿ ನನಗ್ ಬಿಡಾಡಿ? ನೀನಲೇ ನಾಯಿ, ನಾಯಿ ಒದರ್ದಂಗ ಒದರ್ಕೊಂತ ನಿಂತಾಕಿ ನೀನು, ನಾ ಅಲ್ಲ. ಬರುದ ಈಗ ಬಂದಿ ಬುಟ್ಟಿ ಹೊತ್ಕೊಂಡು ಅಳ್ಗ್ಯಾಡ್ಸ್ಕೊಂತ ಬಂದ್ಬಿಟ್ಲೆ ಪಾಳೆ ಬಿಡ್ಬೇಕು ನಿನಗೆ. ಮೊದ್ಲು ಬಂದ್ ಪಾಳೆ ಹಚ್ತಾರ ಏನ್ ಮಾಡ್ಬೇಕು? ಗೆನಸ್ ಕೆರಿಬೇಕನವ್ರು? ಗೆನಸರ ಕೆರಿ, ಗಜ್ರಿಯರ ಕೆರಿ, ನನಗೇನ್ ಸಂಬಂಧ ಅದು? ನಾನು ಮೊದ್ಲು ಪಾಳೆ ಹಚ್ಚಿದಕಿ, ಅವ್ರಿಗೆ ಗೊತ್ತೈತಳ್ದ ಕೇಳೋರ್ನ. ಮೊದ್ಲು ಹೇಳ್ದಕಿ ನಾನು, ನಂದೈತಿ ಈಗ ಪಾಳೆ. ಹಿಂದಾಗಡೆ ಅಳ್ಗ್ಯಾಡ್ಸ್ಕೊಂತ ಬಂದಾಕಿ ನೀನು, ನಾನು ಮೊದ್ಲ ಪಾಳೆ ಹಾಕೇನಿ. ಪಾಳೆ ಹಾಕಿ ಎಲ್ಲಿ ಕುಂತ ಹಾಕಿ? ಮನ್ಯಾಗ ಕುಂತ ಹಾಕಿನ ಪಾಳೆ? ಇಲ್ಲೇ ಬರ್ಬೇಕು ಬುಟ್ಟಿ ತಗೊಂಡು, ಅರ್ಬಿ ತಗೊಂಡ್ ಬಂದು ಪಾಳೆ ಹಾಕ್ಬೇಕು. ನೀ ಮನ್ಯಾಗ ಕುಂತ ಪಾಳೆ ಹಾಕೇನಂತಿ, ಅಲ್ಲಿ ಕುಂತ ಪಾಳೆ ಹಾಕೇನಂತಿ, ಇಲ್ಲಿ ಕುಂತ ಪಾಳೆ ಹಾಕೇನಂತಿ, ಅದೇನ್ ಸಂಬಂಧ ನಮಗ? ನಾನು ಅರ್ಬಿ ತಗೊಂಡ್ ಬಂದಾಕಿ ನಾನು ಮೊದ್ಲು, ನಂದೈತೆ ಪಾಳೆ, ನಾ ಒಕ್ಕೋತಾನಿ. ಅಲ್ಲಿ ಮಠ ತನಗ ನಿಂದ್ರಲ್ಲಿ ಸೈಡಿಗೆ ಸರದು. ಯಾಕ ಸೈಡಿಗೆ ಸರದ್ ನಿಂದಿರ್ಬೇಕು? ನಿಂದೊಬ್ಬಕಿದನ ಕೆರಿ ಇದು, ಇದು ಊರ್ತನದ ಕೆರಿ, ನಿಂದೇನಲ್ಲ, ನಿನ್ ಗಂಡಂದೇನಲ್ಲ. ಹಂಗ ಮತ್ತ ನಿಂದು ಅಲ್ಲ, ನಿನ್ ಗಂಡಂದು ಅಲ್ಲ, ನೀ ಬಂದ್ಬಿಟ್ಲೆ ಕಲ್ಲು ಬಿಟ್ಟು ಕೊಡಾಕ. ಇದು ಊರ್ತನದು, ಎಲ್ಲಾರ್ಗಿ ಸಂಬಂಧಪಟ್ಟಿದ್ದ. ಕಲವ ಏನ ಇದು ಮತ್ತೆ ಇಲ್ಲಿ ಚಲು ಮಾಡಿರಲ್ಲ ಇವ್ರು? ನಾನು ಅದನ್ನ ನೋಡಾಕತ್ತಾನಿ. ಮನ್ಯರ ಇಬ್ರು ಒಬ್ರಿಗೊಬ್ರು ಹೊಡೆದಾಡ್ಕೊಂಡಾರ ಹಂಗ, ಮತ್ ಇಲ್ಲಿ ಚಲು ಮಾಡ್ತಾರನ WWF.
ಏ ಕಲ್ಲವಾಗಿರ್ಜವ, ನೀವ ಹೇಳ್ರಿ, ನಿಮ್ಮದಾದ್ಮೇಲೆ ಪಾಳೆ ಹಾಕಿದಕ್ಕೆ ಯಾರು ಮೊದ್ಲು? ನಾ ಹೌದಿಲ್ಲ? ಹೇಳ್ರಕಿಗೆ. ಕಲ್ಲವಾಗಿರ್ಜವ, ನೀವ ಹೇಳ್ರ, ಇಲ್ಲಿ ಬಂದ್ ಪಾಳೆ ಹಾಕಿದಕ್ಕೆ ಯಾರು? ನಾ ಹೌದಿಲ್ಲ? ಬುಟ್ಟಿ ಹೊತ್ಕೊಂಡು ಬಂದು ನಿಮ್ ಹಿಂದ ಒಕ್ಕೋತನವ ಅಂತೇಳಿ ಕಾಕೊಂತ ಕುಂತಕ್ ಯಾರು? ನಾ ಹೌದಿಲ್ಲ? ಹೇಳ್ರಕಿಗೆ. ಏ ಹೌದಾ ಜಲ್ಜವ, ಮೊದ್ಲು ಬಂದಾಕಿ ಜಯಕ್ಕನ, ಇಲ್ಲಿ ಬಂದು ಪಾಳೆ ಹಾಕಿದಕಿ ಯಾಕಿನ ಮತ್ತ. ಹೌದಾ ಜಲ್ಜವ, ನಾವ್ ಬಂದ್ ಕೂಟ್ಲೆ ನಮ್ ಹಿಂದ್ ಬಂದಾಕಿ ಯಾಕಿನ ಮತ್ತ ಅರ್ಬಿ ತಗೊಂಡು, ನಮ್ದಾದ್ಮೇಲೆ ಆಕೆ ಒಕ್ಕೋಬೇಕು ಮತ್ತ. ಅಯ್ಯಯ್ಯ ಬಾರಿ ಆತ್ ಬಿಡ ಇದು. ಅಲ್ಲ, ನೀವು ಬುಟ್ಟಿ ಹೊತ್ಕೊಂಡ್ ಬರೋ ಮುಂದೆ ಹೇಳೇನಿ ನಿಮ್ದಾದ್ಮೇಲೆ ನಾ ಒಕ್ಕೋತನವ ಅಂತೇಳಿ, ನೀವೇನ ಇಲ್ಲಿ ಬಂದ ಈಕಿದ್ ಹೇಳಕತ್ತೀರಿ ಮತ್ತೀಗ? ಅದೇನೋ ಅಂತಾರಲ್ಲ ಹಂಗಾತ್ ಬಿಡ ಬಾಳೆ. ಫಸ್ಟ್ ಹೇಳ್ದಾಕಿ ನಾನು, ಇಲ್ಲಿ ಬಂದ ಹಿಂಗ್ ಉಲ್ಟಾ ಹೊಡ್ಯಾಕತ್ತಿರಲ್ಲ, ಏನದಿರಿ ನೀವು ಹೆಣ್ಮಕ್ಳು? ಒಂದಿಟ್ಟು ನ್ಯಾಯದ ಪರ ಮಾತಾಡಕ್ ಕಲ್ಕೋರಿ. ಮೊದ್ಲು ಯಾರು ಹೇಳ್ಯಾರ ಅನ್ನೋದು ಗೊತ್ತೈತಿಲ್ಲ ನಿಮಗ? ಇಲ್ಲಿ ಬಂದಿಂದ ಆಕಿದ್ ಹೇಳಾಕತ್ತೀರಿ. ಗೆದ್ದೆತ್ತಿನ ಬಾಲ ಹಿಡ್ಯಾರ ಬಿಡ್ ನೀವು. ಅಯ್ಯಯ್ಯ ಇದೊಳ್ಳೆ ಕತಿ ಯಾಕ್ ಬಿಡ, ನಿಮ್ಮಿಬ್ಬರು ಜಗಳದಾಗ ನಮ್ಮನ್ನ ಯಾಕೆ ಬೈತೀರಿ ನೀವು? ಅಯ್ಯ ಜಲ್ಜವ, ನಿನಗೆ ಮೊದ್ಲೇ ಹೇಳಿಲ್ಲ ನಾವು? ಅಲ್ಲೇ ಬರೋ ಮುಂದೆ ನೀ ಹೇಳಿದಾಗ ಹೇಳಿದಿ ನಾವು, ಲಗುನ ಬಂದ್ರ ಒಕ್ಕೋತೀವ ನಮ್ಮ ಹಿಂದೆ, ಇಲ್ಲ ಅಂದ್ರೆ ಮತ್ತೆ ಅಲ್ಲಿ ಯಾರ ಅರ್ಬಿ ತಗೊಂಡ್ ಬಂದ್ರಂದ್ರ ಅವ್ರು ಒಕ್ಕೋತಾರ ನೋಡು ಅಂದ್ರೆ ಹ್ಞೂ ಆತ್ ತಗೋ ಅಂದಾಕಿ, ಮತ್ತೇನ್ ಇಲ್ಲಿ ಬಂದ್ ಹಿಂಗ್ ಮಾತಾಡಕತ್ತಿ? ಹ್ಞೂ ಅದ ಅಂತ ನಾನು ಮೊದ್ಲೇ ಹೇಳಿದ್ದಿಲ್ಲ ಜಲ್ಜವ ನಿನಗ, ಬುಟ್ಟಿ ತಗೊಂಡ್ ಬಂದು ಪಾಳೆ ಹಾಕ್ಬೇಕು ಮತ್ತ ಎಲ್ಲಾರು ಹಂಗ ಮಾಡ್ತಾರ ಅಂದಿದ್ದಕ್ಕ ಹ್ಞೂ ಹ್ಞೂ ಆತ್ ಅಂದಾಕಿ ಈಗ ನವನ್ ಬೈತಿಯಲ್ಲ, ಏನಾರ ಮಾಡ್ಕೊರ್ವ ಯಾರಾರ ಒಕ್ಕೋರಿ, ನಮಗೇನ್ ಸಂಬಂಧ ಇಲ್ಲದು. ನನಗಂತೂ ಗೊತ್ತಿಲ್ಲ, ನನ್ನ ಪಾಳೆ ಐತಿ ಮೊದ್ಲ ನಾನ ಒಕ್ಕೊಳಕಿ. ಕಲ್ಲವಾಗಿರ್ಜವ, ನೀವಿಬ್ರು ಒಕ್ಕೋರಿ, ನಿಮ್ ಹಿಂದ ನನ್ನ ಪಾಳೆ ಐತಿ ನಾ ಒಕ್ಕೋತಾನಂತ. ಆತ್ ತಗೋರ ಜಯಕ್ಕ. ಬಿಡಾಡ್ಯಾರ ಬೇಕಂತ ಬೇಕಂತ ಮಾಡಕತ್ತಾರ ಇದನ್ನ ಗುಂಪು ಕಟ್ಕೊಂಡು. ನನ್ನ ಕಂಡ್ರ ಆಗ್ ಬರುದಿಲ್ಲ ಈ ಬಿಡಾಡ್ಯಾರ್ಗೆ, ಹೊಟ್ಟಿ ಉರಿ ನನ್ನ ಕಂಡ್ರ. ಆತ್ ತಗೋರೇವ, ಕಲ್ ಹಿಡ್ಕೊಂಡಾರು ಲಘು ಲಘು ಒಕ್ಕೋರಿ, ಹಿಂದ ಮನುಷ್ಯರ ಅದಾರ, ಪಾಳೆ ಹತ್ತಿದಾರು ಒಕ್ಕೋಬೇಕು, ಬಡ ಬಡ ಒಕ್ಕೋರಿ, ಯಾವ್ಯಾವ ಒಕ್ಕೋತಿರ್ ನೋಡು, ಒಕ್ಕೊಂಡ ಕಲ್ಲರ ಬಿಡ್ತೀರ ಇಲ್ಲ? ಅಯ್ಯ ಬಿಡ್ತೇ ತಗೋರ ಜಲ್ಜವ, ಅದ್ ನಿನ್ ಮನಿಗೆ ಒಯ್ತೇವೆ, ಇಲ್ಲೇ ಬಿಟ್ಟ ಹೊಕ್ಕೇವಿ, ನೀ ಏನು ಅಲ್ಲಿ ಹೋಗ್ಯಾಕೆನ? ಇಲ್ಲಿ ಯಾಕೆ ಹೋಗಿಲಿ, ತೋಸ್ತಾನ ಅರ್ಬಿ, ಇಲ್ಲೇನು ಕಲ್ಲೈತೆ ಏನೈತೆ ಒಗ್ಯಾಕ, ಅದ ಕಲ್ಲಿನ ಮೇಲೆ ಒಗಿತೇನಿ. ನಿಮ್ಗೆಲ್ಲರೂ ಆಗು ಮಟ ತೋಸರ ಇಡ್ತಾನಿ. ಹಂಗ ಹ್ಮ್ ಆತ್ ತಗೋ ತೋಸ್. ನೋಡಿದ್ರೇನ ಹೆಂಗಪ್ಪ ಅದ್ಲು, ಹಂಗ ಬಿಟ್ಟಿದ್ರ ಇನ್ನ ಹಾರಾಡ್ತಿದ್ಲಿಕ್ಕಿ. ಬರುದ ಹಿಂದಾಗಡೆ ಬಂದಾಳು, ಬಂದ್ ಕುಟ್ಲೆ ಕಲ್ ಬಿಡ್ರಂತ ನಿಂತಾಳು. ಬಿಡ್ತೇವೆ ಬಾಯಿಗೆ, ನಾನು ಅಟ್ ಬಾಯಿ ಮಾಡ್ದಲೆ ತನ್ನಗ ಬಾಯಿ ಮುಚ್ಕೊಂಡು ನಿಂತ್ಲು, ಇಲ್ಲ ಅಂದ್ರ ಜಗಳ ಮಾಡಿ ಕಲ್ಲು ಬಿಡಿಸ್ಕೋತಿದ್ಲಿಕ್ಕಿ. ಅಯ್ಯಯ್ಯ ನನ್ನ ಬುಟ್ಟಿ, ಅಯ್ಯಯ್ಯ ಹೋಗೇ ಬಿಡ್ತಲ್ಲ, ಹೋಗೇ ಬಿಡ್ತಾ, ಹರ್ಕೊಂಡು ಹೋತ್ರೆ ನನ್ನ ಬುಟ್ಟಿ ಕೆರೆಯಾಗ ಹೋತು. ಅಯ್ಯೋ ಅರಿಬಿನೂ ಹೋದವು ಬುಟ್ಟಿನೂ ಹೋತಲ್ಲ, ನಡಕ್ ಹೊಂಟತು ಕೆರೆಯಾಗ. ಏ ನಿಂದ್ರ ಬುಟ್ಟಿ, ಬುಟ್ಟಿ ನಿಂದ್ರ ಬುಟ್ಟಿ. ಅಯ್ಯ ಹೋತ ನಟ್ಟ ನಡಕ್ ಹೋತಲ್ಲ, ಅರಿಬೆಲ್ಲ ಹೋದುವಲ್ಲ, ಹೊಸ ಬುಟ್ಟಿನೂ ಹೋದು, ಹೊಸ ಅರಿಬಿದ್ದು ಅದ್ರಾಗ ಹೋದು ರೇ, ಹೋತ ನನ್ ಬುಟ್ಟಿ. ಅಯ್ಯಯ್ಯ ಏನಾತ ಜಯಕ್ಕ ಬುಟ್ಟಿಗೆ, ಅದ್ಯಾಕಂಗ್ ತೇಲ್ಕೊಂಡು ಹೋತು? ಅದ್ ಹೆಂಗ್ ಇಟ್ಟಿದ್ದೆ ನೀನು ದಂಡಿಗೆ? ಈ ಹೋತ ಬಿಡೋದು, ತೇಲ್ಕೊಂಡ್ ನಟ್ ನಡಕ್ ಹೋತ, ಇವ ಬಾಳ ಆಳೈತೆ ಇವ, ಅದು ಇಳ್ಯಾಕ ಆಗುದಿಲ್ಲ, ಹೋತ ಬಿಡು ಬುಟ್ಟಿ. ಅರಿಬಿನೂ ಹೋದವು ಬುಟ್ಟಿನೂ ಹೋತು, ಅದ್ ಹೆಂಗ್ ಇಟ್ಟಿದ್ದೆ ಜಯಕ್ಕ ನೀನು? ಅಷ್ಟು ದಂಡಿಗಿಟ್ಟಿದ್ದೇನ, ಬಿದ್ದು ಹೋಗೇ ಬಿಡ್ತಲ್ಲದ. ಅಯ್ಯಯ್ಯ ಹೋತ ನನ್ ಬುಟ್ಟಿ, ಹೊಸ ಬುಟ್ಟಿತ್ತ, ಅರಿಬಿನೂ ಹೊಸವಿದ್ದುವ, ನನ್ನ ಗಂಡ ಹೊಸ ಅಂಗಿ ಹಾಕೊಂಡಿದ್ದ, ಊರಿಗೆ ಹೋಗಿದ್ದ ನಿನ್ನೆ, ಬಂದ ಕಳೆದಿದ್ದೇ ಇಲ್ಲ, ಈಗ ಬರೋ ಮುಂದ್ ಕಳಿಸ್ಕೊಂಡ್ ಬಂದನೆ, ಹೊಸ ಅಂಗಿ ಹಾಕೊಂಡ್ ಲದ್ದಿ ಬಡಿತಿ ಕಳೆದು ಕೊಡಿಲ್ಲ, ಅದನ್ನ ಒಗದ ತೆಗೆದಿರ್ತಾನಂತೇಳಿ ಜುಲುಮಿ ಮಾಡಿ ಕಳಿಸ್ಕೊಂಡ್ ಬಂದನೆ ಒಗ್ಯಾಕ, ಆ ಅಂಗಿನೂ ಹೋತಲ್ಲ. ನಂದು ಹೊಸ ಜಂಪರ್ ತಗೊಂಬಂದಿದ್ನೆ ಒಗಿಬೇಕಂತೇಳಿ, ಹಸಿರು ಕಲರ್ ಜಂಪರ್ ಹೊಸ ದೇವ, ಒಂದ ಸರಿ ಹಾಕೊಂಡಿದ್ನಿ, ಒಗದು ಚಂದಗೆ ಮಡಿಚಿಟ್ರಾತಂತೇಳಿ ತಗೊಂಡ್ ಬಂದಿದ್ನೆ, ಆ ಜಂಪರು ಹೋತಲ್ಲ.
ಸುನಂದ ಎಂತ ಚಂದ ಡಿಸೈನ್ ಇಟ್ಟು ಹೊಲದ್ ಕೊಟ್ಟಿದ್ಲ, ಹೋತ ನನ್ ಜಂಪರು ಹೋತಲ್ಲ. ಹೋತ ಬಿಡ ಜಯಕ್ಕ, ಅದ ನೋಡಲ್ದ ನಟ್ ನಡಕ್ ಹೋಗಿ ಮುಣ್ಗಾಕತ್ತು ಅವು. ಅದ್ ಹೆಂಗ್ ಇಟ್ಟಿದ್ದೆ ನೀನು ಅರಿಬಿ? ಹೋದು ಬಿಡು ಅವು. ಅಯ್ಯಯ್ಯ, ಏನ್ ಮಾಡ್ಲೆ ನಾನು? ನನ್ನ ಬುಟ್ಟಿನೂ ಹೋತು, ಅರಿಬಿನೂ ಹೋದುವು. 1 ಕೆಜಿ ಸಬಕಾರ್ ಪುಡಿ ಪ್ಯಾಕೆಟ್ ತಂದಿದ್ನೆ ಹೊಸಾದು. ಈಗ ಬರೋ ಮುಂದ ಸಂಗ್ಯಾನ ಅಂಗಡ್ಯಾಗ ಉದ್ರಿ ತಂದಿದ್ನೆ. ರೊಕ್ಕ ನಾಳೆ ಕೊಡ್ತಾನೆಪ್ಪ, ಈಗಿಲ್ಲ, ಅರ್ಬಿ ಹೋಗ್ಯಾಕ ಹೊಂಟಾನಂತೇಳಿ ಬಾಕಲಾಗ ನಿಂತು ಇಸ್ಕೊಂಡು ಬಂದಿದ್ನೆ 1 ಕೆಜಿ ಸಬಕಾರ್ ಪುಡಿ, ಒಂದು ಸಬಕಾರ್ ವಡಿ ಅದ್ನೂ ಉದ್ರಿ ತಂದಿದ್ನಿ. ಎಲ್ಲ ಕೂಡ ನಾಳೆ ಕೊಡುವಂತೆ ಒಯ್ಬೆ ಅಂತೇಳಿ ಕೊಟ್ಟಿದ್ದ. ಇನ್ನ ಹರಿದಿದ್ದೇ ಇಲ್ಲ, ಯಾಡು ಹೋದುವು, ಎಲ್ಲ ಹೋದುವ, ತೇಲ್ಕೊಂಡು ಹೋದುವ. ಅಯ್, ನನ್ನ ಹಂಗ ನೋಡಿರ ನಾ ಏನ್ ಮಾಡ್ಲಿ? ನನಗೇನ್ ಗೊತ್ತ? ನನಗೇನು ಗೊತ್ತಿಲ್ಲ. ನೀ ಅದ್ ಹೆಂಗ್ ಇಟ್ಟಿದ್ದೆ ಏನ ಬುಟ್ಟಿನ ಬಿದ್ದತದು? ನನಗೇನ್ ಗೊತ್ತ? ನನ್ನ ಮಕ ಮಕ ನೋಡಿದ್ರ ನನಗೇನ್ ಗೊತ್ತ? ಅತ್ತಾಗ ನೋಡ್ದ ನಿನ್ ಬುಟ್ಟಿ ಅಲ್ಲಿ ಹೊಂಟತ್ ನೋಡ್ ತೇಲ್ಕೊಂಡು, ಅದನ್ನ ನೋಡು, ನಾನೇನ್ ನೋಡ್ತಿ? ಬಿಡಾಡಿ, ಎಷ್ಟಿದ್ದಿತ್ಲೆ ನಿಂದು? ನೀನ ಚಲ್ಲು ಮಠ ಚಲ್ಲಿ ನನ್ನ ಬುಟ್ಟಿನ ಅದಾಗ ಬಿದ್ದತಿ ಅಂತ ಹೇಳ್ತಿ. ಕಾಲ್ ಬಂದಿದ್ದು ನನ್ನ ಬುಟ್ಟಿಗೆ, ಒಂದ್ ರೌಂಡ್ ಈಜ್ ಹೋಗಿ ಬರ್ತಾನೆ ಅಂತೇಳಿ ಹೋಗೇತಿ. ಬಿಡಾಡಿ ಹಡಿಬಿಟ್ಟಿ, ಎಟ್ಟೈತ್ಲೆ ನಿಂದ? ಬೇಕಂತ ಬೇಕಂತ ದುಗಿಸಿ ನನ್ನ ಬುಟ್ಟಿನ ಚೆಲ್ಲಿ ಅದನ್ನ ತೇಲಾಕ್ ಹಚ್ಚಿ ಈಗ ನನಗೆ ಹಿಂಗ್ ಮಾತಾಡ್ತಿ. ಅಯ್ಯಯ್ಯಯ್ಯ, ಬಾಯಿ ಐತೆ ಮತ್ತೇನಾರ ಐತೆ ಅದು? ನಾ ಎದಕ್ ಚಲ್ಲಲೆ ನೀನು ಬುಟ್ಟಿನ? ಅದಾಗೆ ಬಿದ್ರ ನಾ ಏನ್ ಮಾಡ್ಲಿ? ಬಾರಿ ಅದಿ ಬಿಡಿ ನೀನು. ಬುಟ್ಟಿ ಇಲ್ಲಿ ಟಾತಾಗ ನಿಂತಿ, ನಾ ಏನ್ ಮಾಡ್ಲಿ ಅದು ಬಿದ್ರ? ಅದ್ ಹೆಂಗ್ ಇಟ್ಟಿದ್ದೆ ಏನ ಬಿದ್ದತದು? ಮಂದಿ ಏನ್ ಮಾಡ್ಬೇಕು? ಮಂದಿ ಮೇಲೆ ಬರ್ತಾಳ ನೋಡಿ ಈಗ, ನೀವು ಚೆಲ್ಲಿರ್ ನೀವು ಚೆಲ್ಲಿರ್ ಅಂತೇಳಿ. ಮೊದ್ಲ ಕುಣಕಾಲ್ಗಿತ್ತಿದ್ದಂಗದಿ, ಇಲ್ಲಿಂದ ಅಲ್ಲಿ ಇರುದಿಲ್ಲ, ಅಲ್ಲಿಂದ ಇಲ್ಲಿ ಇರುದಿಲ್ಲ. ಹಂಗ ಅತ್ತಾಗಿಂದ ಇತ್ತಾಗಿಂದ ಇತ್ತಾಗ ಕುಣದಾಡ್ತಿ. ಅದ್ ಹೆಂಗ್ ಇಟ್ಟಿದ್ದೆ ಏನ ಬುಟ್ಟಿನ ಕೆರಿ ದಂಡಿಗೆ ಬಿದ್ದತದು? ಯಾರೇನ್ ಮಾಡ್ಬೇಕು ಅದಕ್ಕೆ? ಶಾನ್ಯಾದಿ ಹೋಗ, ಹೋಗ್ ಮನಿಗೆ ಹೋಗು. ನಿಮ್ಮಂತಾರೆಲ್ಲ ಕೆರಿಗೆ ಹೋಗ್ಯಾಕ ಬಂದ್ರ ಹಿಂಗ ಆಗುದ ಮತ್ತ. ನೋಡದ, ಕೆರಿಗೆ ಒಗ್ಯಾಕ ಬಂದ ಬುಟ್ಟಿನ ಅರ್ಬಿನ ಎಲ್ಲಾ ಕೂಡ ಕೆರೆಯಾಗ ತೇಲ್ ಬಿಟ್ಲು. ಅದೆಂತ ಹೆಣ್ಮಗಳಿದ್ದಿಲ್ಲ ನೀನು? ಶಾನೆ ಕದಿ, ಹೋಗ್ ಹೋಗ್ ಮನಿಗೆ ಹೋಗು. ನನ್ ಬುಟ್ಟಿ ಏನ್ ನೋಡ್ತಿ? ನಿನ್ ಬುಟ್ಟಿ ನೋಡ್ಕೊಲ್ಲಿದ ಅಲ್ಲಿ ನಿಂತತ್ ನೋಡು, ತಲೆ ಆಡಕತ್ತತಿ. ನಡಕ್ ಹೋಗಿ ಅರಿವೆಲ್ಲ ಮುನಿಗಿದು ಅವು ಹೊಂಟಾವ್ ಹರ್ದ ನೋಡಲ್ಲ. ನಿನ್ ಬುಟ್ಟಿ ನೋಡ್ಕೊ, ನನ್ ಬುಟ್ಟಿ ಏನ್ ನೋಡ್ತೀಯ ಬಗ್ಗಿ? ಅಯ್ಯಯ್ಯಯ್ಯ, ನನ್ನ ಬುಟ್ಟೆ, ನನ್ನ ಬುಟ್ಟಿ ತೇಲ್ ಹೊಂಟತೆ, ಹಿಡ್ಕೋರೆ ಯಾರದ. ಏ ಬುಟ್ಟಿ ಹೋಗ್ಬೇಡ ನಿಂದ್ರ, ಏ ಹಿಡ್ಕೋರೆ ಯಾರದ. ಏ ಬುಟ್ಟಿ ಬಾರ ಇಲ್ಲಿ ಒಳ್ಳೆ. ಅಯ್ಯಯ್ಯ, ಹೊಂಟತ ಹೊಂಟತ ತೇಲಿ ಹೊಂಟತ, ಅರಿಬಿ ಎಲ್ಲಾ ಕೂಡ ಹೊಂಟತಲ್ಲ. ಸಬಕಾರ್ ವಡಿ ಸಬಕಾರ್ ಪುಡಿ ಎಲ್ಲಾ ಇದ್ದು ಅದ್ರಾಗ. ಏ ಬುಟ್ಟಿ, ಏ ತೇಲ್ ಬೇಡ ನಿಂದ್ರ. ಅಯ್ಯಯ್ಯ, ಹೊಸ ಸೀರಿತ್ತ ನನ್ನ ಮಗ ಕೊಡ್ಸಿದ್ದು ಮೊನ್ನೆ, ಒಮ್ಮೆ ಉಟ್ಕೊಂಡಿದ್ನಿ. ದಡಿ ಹೊಲಸಾಗೈತಿ, ಒಗದ ತೆಗೆದಿಟ್ರ ತಡಿ ಅಂತೇಳಿ ತಗೊಂಬಂದಿದ್ನಿ ಒಗ್ಯಾಕ. ಆ ಸೀರಿನೂ ತೇಲಿ ಹೊಂಟತಲ್ಲ. ಅಯ್ಯಯ್ಯೋ, ದಡಿ ಕಾಣಕತ್ತ ನೋಡ್ದ ಸೀರಿದ. ಏ ಏ ಯಾರಾರ ತಗೋರಿ ಅದನ್ನ, ಏ ಹಿಡ್ಕೋರಿ, ತೇಲಿ ಹೊಂಟಾವು. ಅಯ್ಯಯ್ಯ, ಬುಟ್ಟಿನೂ ಮನೆ ಮನೆ ತಗೊಂಡನೆ, ಇನ್ನ 2 ತಿಂಗಳಾಗಿಲ್ ತಗೊಂಡ ಹೊಸ ಬುಟ್ಟಿ ಐತೆ. ಅಯ್ಯಯ್ಯ, ತೇಲಿ ಹೊಂಟತೆ. ಅಯ್ಯಯ್ಯೋ, ಮುನ್ಗಾಕತ್ತಿದ ನೀರಾಗ. ಅಯ್ಯಯ್ಯೋ, ಹೊಂಟತ, ಹಿಡ್ಕೋರೆ ಯಾರಾರ. ಹಿಡ್ಕೋತಾರ ತಡಿ, ಮಂದಿಗೆ ಹರ್ಕತ್ತಾಗೈತೆ ಹಿಡ್ಕೊಳಕ. ಹಿಡ್ಕೋತಾರ ನಿನಗ. ಅದ ಮಂದಿ ಬುಟ್ಟಿ ತೇಲಿ ಹೋಗೋ ಮುಂದೆ ನಕ್ಕೊಂತ ನಿಂತಿದ್ದೆ ಇಲ್ಲಿ. ಹೋಗ ನೀನ ಹಿಡ್ಕೋಗ, ಅದ್ರಾಗ ಸಿಕ್ಕೋತಿ ಕೆರ್ಯಾಗ, ಅಲ್ಲೇ ಹೋಗುಂತೆ. ಹೋಗ್ ಮುಂದಕ್ಕೆ ಹೋಗ. ಎಷ್ಟಿದ್ದಿತ್ಲೆ ನೀನು ತಿಂಡಿ? ನನ್ನ ಬುಟ್ಟಿನ ಎತ್ತಿ ಒಗಿತಿ ಅಲ್ಲೇ ಕೆರೆಗೆ. ನಿಂದೆಷ್ಟೈತ್ಲೆ ಮತ್ತೆ ತಿಂಡಿ? ನೀ ಒಗದಾಕೆಲ್ಲ ನನ್ನ ಬುಟ್ಟಿನ ನಿಂದು ತುಂಬೆ ಬಂದಂಗ ಕಾಂತತ್ಲೆ ಇವತ್ತ. ನಾನು ಹೊಡಿತೀಯ ಅಲ್ಲೇ? ನನ್ನ ಬುಟ್ಟಿ ಯಾಕೆ ಹೋಗದಿಲ್ಲ ಮತ್ತ? ನನ್ನ ಬುಟ್ಟಿ ಯಾಕೆ ಚೆಲ್ಲಿದಿಲ್ಲ ನೀನ?
ಅಯ್ಯಯ್ಯಯ್ಯ, ನಾವು ಬಿದ್ದಿವೆ. ಅಯ್ಯೋ ಇವ ತೇಲ್ ಹೊಂಟನೆ, ಇವ ಹಿಡ್ಕೊರ್ಲೆ. ಏ ಜಯಕ್ಕ, ನಾನು ಹಿಡ್ಕೊರ, ನಾ ಹೊಂಟನೆ ಮುಂದೆ ತೇಲ್ ಹೊಂಟನಿ. ಏ ಹಿಡ್ಕೊರ, ನನ್ನ ಗಟ್ಟಿಗೆ ಹಿಡ್ಕೊರ. ಏ ನಾನು ಜಗ್ಗಾತಿಯಲ್ಲ. ಏ ಏ ಹಿಡ್ಕೊರೆ, ಕಲ್ಲವ ಗಿರ್ಜವ ನೋಡ್ಕೊಂತ ನಿಂತಿರಲ್ಲ, ಹಿಡ್ಕೊರೆ. ಹೊಕ್ಕೇವಿ ನಾವು, ತೇಲ್ ಹೊಂಟೇವಿ, ಕಾಲು ಕುಸಿಯಾಕತ್ತಾವು, ಹಿಡ್ಕೊರೆ ನಮ್ಮನ್ನ. ಏ ಬರ್ರಿ ಬರ್ರಿ, ಕೈ ಹಿಡ್ಕೊರಿ, ಕೈ ಹಿಡ್ಕೊರಿ. ಮುಂದಕ್ಕೆ ಬರ್ರಿ ಇನ್ನಟ್ಟು. ಏ ಕಾಪಾಡ್ರಿ ನಮ್ಮನ್ನ, ಕಾಪಾಡ್ರಿ. ಏ ಕಾಪಾಡ್ರಪ್ಪೋ, ಕಾಪಾಡ್ರಿ. ಏ ಹಿಡ್ಕೊ ಬರ್ರಿ, ಕೈ ಹಿಡ್ಕೊ ಬರ್ರಿ, ಹೊಂಟೇವೆ. ಏ ಜಯಕ್ಕ ಕೈ ಹಿಡ್ಕೊ. ಏ ಕಲ್ಲವ, ನೀ ಜಲ್ಜವನ್ ಕೈ ಹಿಡ್ಕೊರ, ಹಿಡ್ಕೊರ ಕಲ್ಲವ, ಪುಣ್ಯ ಬರ್ತದ ನಿನಗ. ಅಯ್ಯೋ ಹೊಂಟನೆ ನಾನು, ತೇಲ್ ಹೊಂಟನಿ, ಹಿಡ್ಕೊರ ಕಲ್ಲವ. ಕೊಡ್ರಿ ಕೊಡ್ರಿ, ಕೈ ಕೊಡ್ರಿ. ಎಳಿರೆ ಎಳಿರೆ, ದಂಡಿ ಕಡೆ ಎಳಿರೆ ಅತ್ತಾಗ. ಯವ್ವ ಬದುಕಿದೀವೆ ಯವ್ವ, ಎಲ್ಲಿ ನೀರಾಗ ಮುನಿಗ್ ಬಿಡ್ತಾನ ಅಂತೇಳಿ ಯವ್ವ ಹೆದರಿಕೆ ಬಂದಿತ್ತ ನನಗ. ಯವ್ವ ಉಳಿತ ಯವ್ವ ಜೀವ, ನೀರಾಗ ಉಸಿರುಗಟ್ಟಿ ಎಲ್ಲಿ ಸಾಯ್ತೇನ ಅಂತೇಳಿ ಚಿಂತೆ ಹತ್ತಿ ಬಿಟ್ಟಿತ್ತ ಯವ್ವ, ಎದಿನ ಹೊಡೆದಿತ್ತು ನಂದು. ಯವ್ವ ಉಳಿದ್ನೇವ ಭೂಮಿ ಮೇಲೆ ಕಡಿಕು. ಏನ್ ಹೆಣ್ಮಕ್ಳದಿರ ನೀವಿಬ್ರು? ಅಲ್ಲ ಬಾಯ್ಲೆ ಬಾಯ್ಲೆ ಜಗಳ ಮಾಡ್ತಾರ ಬಿಡು ಅಂತೇಳಿ ನಾವು ಸುಮ್ಮನೆ ನೋಡ್ಕೊಂತ ಕುಂತ್ರ ಏನು ಕೈ ಮೈ ಹೋಗಿ ನೀರಾಗ ಹೋಗಿ ಜಿಗದ್ರಲ್ಲ ಇವ ಇಬ್ರು, ಚಲೋ ಅದಿರ್ ಬಿಡು. ಹ್ಮ್ ಅದ ಅಂತ ನಾನು ನೋಡ್ಕೊಂತ ನಿಂತೇವಿ, ಹಂಗ ಮಾತಾಡ್ಕೊಂತ ಮಾತಾಡ್ಕೊಂತ ಇಬ್ರು ಕೈ ಕೈ ಹಿಡ್ದ ನೀರಾಗ ಹೋಗಿ ಬಿದ್ರ ನಡಿ. ಆಕಿ ನಾಕ್ ದುಗಿಸಿ, ಆಕಿ ನೀಕ್ ದುಗಿಸಿ ಹೋಗ ಯವ್ವ. ಏನದಿರ ಯವ್ವ, ನೀವಿಬ್ರು ಬಿದ್ದಿದ್ ನೋಡಿ ನನ್ನ ಜೀವ ಹೋದಂಗಾಗಿತ್ತು. ಚಲೋ ಅದಿರ್ ಬಿಡಯವ ಇಬ್ರು ಹೆಣ್ಮಕ್ಳು. ಅಲ್ಲೇ ಬುಟ್ಟಿ ಹೋದ್ರ ಹೋಗ್ವಲು, ಅವ್ ಕರ್ಕೊಂಡು ನೀವು ಹೋಗಿದ್ರೇನ? ಅಯ್ಯಯ್ಯ, ಎಂತ ಹೆಣ್ಮಕ್ಳದಿರಿ ಯವ್ವ, ಪ್ಲಾಸ್ಟಿಕ್ ಬುಟ್ಟಿಗಾಗಿ ಇಟ್ಟು ಜಗಳ ಮಾಡಿ ಹೋಗಿ ನೀರಾಗ ಬಿದ್ದಾರ ನಡಿ. ಏನ ನಾವಿಬ್ರು ಇದ್ದೀವಿ, ಕೈ ಹಿಡಿದು ಎಳ್ದೀವಿ, ಬಾಳೆ ಬಚ್ಚ ಆತ. ಯಾರು ಇಲ್ಲ, ನೀವು ಒಟ್ಟಾಗಿದ್ದು ಹಿಂಗ್ ಜಗಳ ಹಿಡ್ದಿದ್ರಿ ಅಂದ್ರೆ ಹೊಕ್ಕಿದ್ರಿ ಅತ್ತ ಬುಟ್ಟಿ ಕೂಡ ನೀವು. ಅದೇನ್ ಜಗಳ ಮಾಡ್ತೀರಿ ಏವ ಇಬ್ರು? ಏನೋ ಮಾತು ಮಾತಿಲ್ಲ ಜಗಳ ಮಾಡಾಕತ್ತಾರ ಬಿಡು. ಈಕಿ ನಾಲ್ಕು ಬೇದ ಆಕಿ ನೀಕ್ ಬೇದ ಸುಮ್ನ ಅಕ್ಕಾರ ಅಂತೇಳಿ ನಾವು ಸುಮ್ನೆ ನೋಡ್ಕೊಂತ ನಿಂತೇವಿ. ನೋಡ್ ನೋಡ್ತಾ ನೀವಿಬ್ರು ಹೋಗಿ ನೀರಾಗ ಜಿಗ್ದಿರಲ್ಲ ಇವ, ಪುಣ್ಯಾತಿ ಗಿತ್ಯಾರ, ಚಲೋ ಅದಿರ್ ಬಿಡ. ಏನ ಕೈ ಹಿಡಿದು ಎಳ್ದೀವಿ, ಬಂದ್ ಬಿದ್ರಿ ಇಲ್ಲಿ ದಂಡಿ ಮ್ಯಾಲ. ಇನ್ನೊಂದಿಟ್ಟು ಒಳ್ಯಾಕ ಹೋಗಿದ್ರಿ ಅಂದ್ರ ಹೊಕ್ಕಿದ್ರಿ ಅತ್ತ. ಮೊದ್ಲ ಕೆರಿ ಎಟ್ಟ ಆಳೈತು ಗೊತ್ತನ ಇದು? ಹೋಗ ಯವ್ವ, ನಿಮ್ಮಂತ ಜಗಳ ಎಲ್ಲಿ ನೋಡಿಲ್ ಬಿಡ್ ನಾನು. ಏನ್ ಜಗಳ ಮಾಡ್ತೀರಿ, ಏನ್ ಭೇದಾಡ್ತೀರಿ? ಬೇಯುದು ಜಗಳ ಮಾಡೋದು ಇರ್ಲಿವ, ಎಲ್ಲಾರು ಮಾಡುದು. ಹೋಗಿ ಕೆರೆಯಾಗ ಬಿದ್ದಿರಲ್ಲ ಇಬ್ರು ಕೂಡಿ, ಚಲೋ ಅದಿರ್ ಬಿಡು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.